ನಮ್ಮ ಸ್ವಲ್ಪ ಈ ಥರ ರೆಡಿ ಆದ, ಈ ಥರ ರೆಡಿ ಆಗಿಬಿಟ್ಟು ಊರು ಹೋಗ್ತಾ ಇದ್ದೀನಿ. ನೋಡಿ, ನಮ್ಮೂರಿಗೆ ಹೋಗ್ತಾ ಇದ್ದೆ, ಹೋಗ್ತಾ ಇದ್ದೆ, ಹೋಗ್ತಾ ಇದ್ದೆ, ಫುಲ್ಲು ಫಾಗು. ನೋಡಿ, ದೂರದಲ್ಲಿರೋದು ಏನು ಅಂದರೆ ಏನು ಕಾಣಿಸಲ್ಲ, ಆ ಥರ ಫಾಗು. ಆಮೇಲೆ ಇನ್ನೇನು ಮಾಡಿ, ಬೆಳೆ ಬೆಳಗ್ಗೆ ಚಳಿ ಬೇರೆ ಆಗ್ತಾಯಿತ್ತು. ಜರ್ಕಿನ್ ಹಾಕ್ಕೊಂಡಿದ್ದೀನಿ, ಟೋಪಿ ಹಾಕ್ಕೊಂಡಿದ್ದೀನಿ, ಆದರೂ ಚಳಿ ತಡೆಯೋಕೆ ಆಗ್ತಾಯಿಲ್ಲ. ಬೈಕಲ್ಲಿ ಹೋಗಿದ್ದಲ್ಲ, ನಮ್ಮ ಹತ್ರ ಕಾರ್ ಏನಿಲ್ಲ, ಬೈಕೇ, ಬೈಕಲ್ಲೇ ಹೋದೆ. ಬೈಕಲ್ಲಿ ಹೋಗ್ಬೇಕಾದ್ರೆ ಅಲ್ಲಿ ಟ್ರೈನ್ ಬರುತ್ತೆ ಅಂದ್ಬಿಟ್ಟು ಗೇಟ್ ಹಾಕಿದ್ರು, ಅಲ್ಲಿ ನಿಂತ್ಕೊಂಡೆ. ಟ್ರೈನ್ ಹೋಗ್ತಾಯಿದೆ. ಅಲ್ಲಿ ಏನು ಒಬ್ಬರೋ ಇಬ್ಬರೋ ಮಾತ್ರ ಕಾಣಿಸ್ರು ಅಷ್ಟೇ ಜನ, ಬರೀ ಯಾರೂ ಕಾಣಿಸಿಲ್ಲ. ಒಬ್ಬೇ ಒಬ್ಬ ಮಾತ್ರ ನಿಂತ್ಕೊಂಡಿದ್ದ, ಅದು ಬಿಟ್ಟರೆ ಯಾರೂ ಕಾಣಿಸಿಲ್ಲ. ದೇವಸ್ಥಾನ ಒಂದೂವರೆ ಕಿಲೋಮೀಟ್ರ್, ಎರಡು ಕಿಲೋಮೀಟ್ರ್ ಮೇಲೆ ಇದೆ. ಇಲ್ಲೇ ಇಲ್ಲಿಂದ ಸ್ಟಾರ್ಟ್ ಆಗಿದೆ ಹೇಳಿ ಗಾಡಿ ಪಾರ್ಕ್ ಮಾಡೋದು. ಸರಿ ಅಂದ್ಬಿಟ್ಟು ಪಾರ್ಕ್ ಮಾಡ್ತಾಯಿದ್ರು. ನನ್ನ ಗಾಡಿ ಆ್ಯಕ್ಟಿವಾ ಬೈಕಲ್ಲಿ ಹೋಗಿದ್ನಲ್ಲ, ಸೀದಾ ಹೋದೆ. ಸೀದಾ ಹೋಗ್ಬಿಟ್ಟು ಪೂಜೆ ಸಾಮಾನು ತೊಗೊಬೇಕಾಗಿತ್ತು. ಅಲ್ಲೋಗಿ ಪೂಜೆ ಸಾಮಾನು ತೊಗೊಂಡೆ. ನೋಡಿ, ಜನ ನೋಡ್ಕೊಂಡು ಹೋಗ್ತಾರೆ.
ಗಾಡಿಯಲ್ಲಿ ಬಂದ್ರೆ ಗಾಳಿ ನಾಗರೇನಾದ್ರೂ ಹಾಕ್ತೀರಾ?
ಅಮ್ಮ ಹೇಳಿದ್ರು ಕ್ಲೀನಾಗಿ ಪೂಜೆ ಮಾಡ್ಕೊಂಬಾ ಅಂತ. ಸರಿ ಅಂದ್ಬಿಟ್ಟು ಕ್ಲೀನಾಗಿ ಪೂಜೆ ಮಾಡಿಕೊಂಡು ಅಲ್ಲಿಂದ ಗಾಡಿ ಪಾರ್ಕಿಂಗ್ ಹಾಕ್ಬಿಟ್ಟು ಸೀದಾ ದೇವಸ್ಥಾನ ಮುಂದೆ ಬಂದೆ. ದೇವಸ್ಥಾನ ಮುಂದೆ ಬಂದರೆ ಜನ ಸಾಗರ. ಏನಪ್ಪ ಜನ ಅಂದರೆ ಎರಡು ಕಣ್ಣು ಸಾಲದು ನೋಡೋಕ್ಕೆ, ಅಷ್ಟು ಜನ ಇದ್ದರು. ಸರಿ, ಅಲ್ಲಿಂದ ನೋಡಿ ಜನ ಹೋಗ್ತ ಹೋಗೋರು ಹೋಗ್ತವ್ರೆ, ಬರೋರು ಬರ್ತವ್ರೆ. ಯಾವ ಯಾವ ಊರಿಂದನೋ ಬಂದವ್ರೆ ಜನ ಮಾತ್ರ. ನೋಡಿ, ನೀವು ಬರೋಂಗಿದ್ರೆ ನೆಕ್ಸ್ಟ್ ವರ್ಷ ಬನ್ನಿ ಜಾತ್ರೆಗೆ, ತುಂಬ ಚೆನ್ನಾಗಿರುತ್ತೆ. ಅಲ್ಲಿಂದ ನೋಡಿ ಹೋದೆ, ಅಲ್ಲಿ ತೇರಿದೆಯಲ್ಲ, ಅಲ್ಲಿ ಹೋಗ್ಬಿಟ್ಟು ಬಾಳೆಹಣ್ಣು ತಗೊಂಡು ತೇರಿಗೆ ಹಾಕ್ಬಿಟ್ಟು ಅಲ್ಲಿಂದ ಸೀದಾ ಮನೆ ಕಡೆ ಬಂದೆ. ಇಷ್ಟು ಕೆಲಸ ವಿಡಿಯೋ ಮುಗಿಸ್ತಾಯಿದ್ದೀನಿ. ಈ ವಿಡಿಯೋನ ಶೇರ್ ಮಾಡಿ, ಸಪೋರ್ಟ್ ಮಾಡಿ. Okay, bye friends.